ಹಾಯ್ ವೆಲ್ಕಮ್ ಟು ಹಾಯ್ ಜಂಖಂಡಿ ಚಾನಲ್ ಹಾಯ್ ಜಂಖಂಡಿ ಚಾನಲ್ ವೀಕ್ಷಕರಿಗೆ ಸುಸ್ವಾಗತ ಆವ ಕುಲ ಓರಂಗ ಅರಿಯದ ಗದು ಆವ ಕುಲ್ಲನಂತೆ ದೇವಲೋಕದ ಪರಿ ಜಾತವು ಹುಬಸತಿಗೆತನ್ ಆವಕುಲವು ಆವಕುಲವೋ ರಂಗ ಅರಿಯಗದೋ ಗೋಕುಲ ಹುಟ್ಟಿಧನಂತೆ ಗೋ ಗಡನ್ನೋ ಕಾಯಿ ಹುಟ್ಟಿದನಂತೆ ಹೂಗಳನ್ನು ಕಾಯ್ದನಂತೆ ನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ ತರಡತನ ಮರಳ ನಿಗಹಿ ಮರವ ಮುರಿದು ಮತ್ತೆ ಹಾರಿ ತೆರೆದು ಬಾಯೊಳಗಿರಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ ಆವ ಕುಲವೋ ರಂಗ ಅರಿಯದಾಗದೋ ಗೊಲ್ಲತಿಯರ ಮನೆಯ ಹೊಪ್ಪು ಕಳ್ಳತನವ ಮಾಡಿದನಂತೆ ಗೊಲ್ಲತಿಯರ ಮನೆಯ ಹೊಕ್ಕು ಕಳ್ಳತನವ ಮಾಡಿದನಂತೆ ಕೊಲ್ಲಿದ ಪೂತಲಿ ವಿಷವನುಂದು ಮೆಲನೆ ತೃಣನ ಕುಂದನಂತೆ पक्षितन्ना वाहनवन्ते आव तन्ना हसि गयन्ते मुकण्ण तन्ना मुमोगन्ते मुखदा जल्बनन्ते आवकुलवो आवकुलवो रङ्गो ಿ ಮಗಳ ತಂದನಂತೆ ಶರದಿ ಮಗಳೋ ಮಡದಿಯಂತೆ ಕರಡಿ ಮಗಳ ತಂದನಂತೆ ಶರದಿ ಮಗಳು ಮಡದಿಯಂತೆ ಧರಣಿಯನ್ನು ಬೇಡಿದನಂತೆ ಈರಳು ದೋಗದ ಒಡೆಯನಂತೆ ಹಡಗಿ ತಿಂದಲಿ ಬಂದನಂತೆ ಕಡಲ ತಡೆಯಲಿ ಎಂದನಂತೆ ಒಡನೆ ಮಧ್ಯ ൊലി ദ ഹയവദനത്തെ ഓടന മധരി കൊലി ദനന്ത് ഹയവദനത്തെ ആവുലവോ ആവുലോട അരിയഗതോ ആവകുലവിന്ദരിയഗതു कुलन देवलोकारी जा हुते लनंत आबकुल वुलवोरंग अरो अर अरदा ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಈ ಲಿಂಕ್ ನ ಎಲ್ಲಾ ಕಡೆ ತಪ್ಪದೆ ಶೇರ್ ಮಾಡಿ ನಮಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್